ಚಾರ್ವಿಕ್, ಇಲ್ಲಿ ಓದ್ತಿರ್ತಕ್ಕಂಥ ಹಲವಾರು ಅಕ್ಷರಗಳನ್ನೆಲ್ಲ ಹರಡಿದ್ದೀನಿ. ಈಗ ನಾನು ಹೇಳ್ತಕ್ಕಂಥ ಪದದ ಅಕ್ಷರ ತಗೊಂಡು ಇಲ್ಲಿ ಜೋಡಿಸ್ತಾ ಹೋಗಪ್ಪ. ಮೊದಲನೇದು ಕೊಳಗ. ಕೊಳಕ. ಮೊದಲ. ಹೊರಟ. ಇಲ್ಲಿ ಬರಬೇಕು. ಬೊಗಸೆ. ಗೊರಸು. ಹೊರಗೆ. ಪೊಟರೆ. ಸೂಪರ್ ಮರಿ, ಸೂಪರ್. ಭಾಳ ಚೆನ್ನಾಗಿ ಜೋಡಿಸಿದ್ದೀಯ. ಪದಗಳನ್ನು ಅರ್ಥ ಮಾಡ್ಕೊಂಡು ಆಯಾ ಅಕ್ಷರಗಳನ್ನು ಆಯಾ ಎಲ್ಲ ಜೋಡಣೆ ಮಾಡಿ 8 ಪದಗಳನ್ನು ಮಾಡಿದ್ದೀಯ. ನಿನ್ನ ಜ್ಞಾನ ಭಂಡಾರಕ್ಕೆ ನಾನು ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು ಹೇಳ್ತೇನೆ. ನೀನು ಸಹ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ದೇವರು ಒಳ್ಳೇದು ಮಾಡಲಿ.